Hi friends, welcome to our channel. ನಾನು ನಿಮ್ಮ ಅನಿತಾ ಮುರಳಿ. ನಾನಿವತ್ತು ಹುರುಳಿಕಾಳು ಉಪ್ಸಾರು ಮುದ್ದೆ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಮೊದಲಿಗೆ ಉಪ್ಸಾರು ಖಾರ ಮಾಡೋದಕ್ಕೆ ಮೆಣಸಿನ್ಕಾಯಿ ಹುರ್ಕೋತಾ ಇದ್ದೀನಿ. ಮೆಣಸಿನ್ಕಾಯಿನ ಸಣ್ಣ ಉರಿನಲ್ಲೇ ಹುರಿಬೇಕು, ಈ ಥರ ಜಾಸ್ತಿ ಸೀಕೋಬಾರ್ದು ಇದು. ನೋಡಿ, ಈ ಥರ ಹುರ್ಕೋಬೇಕು. ಆಗಿದೆ. ಇವಾಗ ನಾನಿಲ್ಲಿ ಮಿಕ್ಸಿ ಜಾರ್ಗೆ ಮೆಣಸಿನ್ಕಾಯಿ ಹಾಕಿದ್ದೀನಿ ನೋಡಿ. ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಮೆಣಸು ಹಾಕ್ತಾಯಿದ್ದೀನಿ. ಸ್ವಲ್ಪ ಜೀರಿಗೆ ಹಾಕಿದ್ದೀನಿ, ಹುಣಸೆಹಣ್ಣು, ಉಪ್ಪು, ಸ್ವಲ್ಪ ಕಾಯಿ ತುರಿ, ಕಾಯಿ ತುರಿ ಸ್ವಲ್ಪನೇ ಹಾಕಿದ್ದೀನಿ ನಾನು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಕ್ಕೆ ನಾನಿವಾಗ ಬಿಸಿ ನೀರು ಆ್ಯಡ್ ಮಾಡ್ತಾಯಿದ್ದೀನಿ. ಇದೊಂದು ಸಲ ಪೇಸ್ಟ್ ಮಾಡ್ಕೊಂಬರ್ತೀನಿ. ಈ ಪೇಸ್ಟ್ಗೆ ಮತ್ತೆ ಬೆಳ್ಳುಳ್ಳಿ ಸೇರಿಸ್ತಿದ್ದೀನಿ. ಬೆಳ್ಳುಳ್ಳಿ ಸೇರಿಸಿದ್ಮೇಲೆ ಇನ್ನೂ ಸ್ವಲ್ಪ ಬಿಸಿ ನೀರು ಹಾಕಿ ಪೇಸ್ಟ್ ಮಾಡಿದ್ರೆ ಈ ಥರ ಆಗುತ್ತೆ ನೋಡಿ. ನೋಡಿ, ಕೆಂಪು ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಖಾರ ರೆಡಿ ಆಯಿತು. ನಾನಿಲ್ಲಿ ಖಾರನ ಒಂದು ಬೌಲ್ ತೆಗೆದಿಟ್ಕೊಂಡಿದ್ದೀನಿ ಸಪ್ರೇಟಾಗಿ. ಇದನ್ನು ನಾನು ಒಂದು ವಾರ ತನಕ ಯೂಸ್ ಮಾಡ್ಕೊತೀನಿ. ಇದು ಒಂದು ತಿಂಗಳು ತನಕ ಇಟ್ಟರೂ ಏನಾಗಲ್ಲ ಖಾರ. ಬಿಸಿನೀರು ಹಾಕಿ ರುಬ್ಬಿರೋದ್ರಿಂದ ಖಾರ ಏನಾಗಲ್ಲ, ಚೆನ್ನಾಗಿರುತ್ತೆ. ನಾನಿಲ್ಲಿ ಉಪ್ಸಾರು ಮಾಡೋಕ್ಕೆ ಇಲ್ಲಿ ಹುರುಳಿಕಾಳು ತೊಗೊಂಡು ನೀಟಾಗಿ ಒಂದು ಸಲ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಒಂದು ಟೊಮೆಟೊ ಹಾಕ್ತಾಯಿದ್ದೀನಿ. ಇದಕ್ಕೆ ಇವಾಗ ನೀರು ಆ್ಯಡ್ ಮಾಡಿ ಇದನ್ನು ನಾಲ್ಕು ವಿಸಲ್ ಕೂಗಿಸ್ತೀನಿ ಇವಾಗ ನಾನು. ನೋಡಿ, ನಾಲ್ಕು ವಿಸಲ್ ಆಗಿದೆ. ಇವಾಗ ಕಾಳೆಲ್ಲ ಚೆನ್ನಾಗಿ ಬೆಂದೈತೆ ನೋಡಿ. ಒಂದು ಸಲ ತೋರಿಸ್ತೀನಿ ನಿಮಗೆ. ನೋಡಿ, ಚೆನ್ನಾಗಿ ಬೆಂದೈತೆ ಕಾಳು. ಇಲ್ಲಿ ನಾನು ಟೊಮೊಟೊ ತೊಗೊತಾ ಇದ್ದೀನಿ. ಖಾರ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಲಾಸ್ಟಲ್ಲಿ ಜಾರಲ್ಲಿ ಇದ್ದಿದ್ದಕ್ಕೆ ಟೊಮೊಟೊನ ಸ್ಮ್ಯಾಶ್ ಮಾಡಿ ಇದಕ್ಕೆ ಇನ್ನು ಸ್ವಲ್ಪ ನೀರು ಆ್ಯಡ್ ಮಾಡಿ, ಉಪ್ಸಾರು ಸ್ವಲ್ಪ ಇದೆ, ಅದಕ್ಕೆ ಇನ್ನು ಸ್ವಲ್ಪ ನೀರು ಆ್ಯಡ್ ಮಾಡಿ ಹಾಕ್ತಾಯಿದ್ದೀನಿ ನೋಡಿ. ಇನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ. ಇವಾಗ ನಮ್ಗೆ ಎಷ್ಟು ಬೇಕು ಅಷ್ಟು ಹೆಚ್ಚಿಸ್ಕೊಬೋದು ಉಪ್ಸಾರು. ನಾನು ಆವಾಗಲೇ ಕಾಳಿಗೆ ಉಪ್ಪು ಹಾಕಿರಲಿಲ್ಲ, ಇವಾಗ ಉಪ್ಪು ಹಾಕಿದ್ದೀನಿ. ರುಚಿ ನೋಡಿಕೊಂಡು ಇನ್ನು ಸ್ವಲ್ಪ ಬೇಕು ಅಂದರೆ ಹಾಕ್ಕೊಳ್ಳಿ. ನೋಡಿ, ಉಪ್ಸಾರು ಒಂದು ಸಲ ಕುದೀತಿದೆ. ಇವಾಗ ನಾನು ನೀರು ಬೇರೆ ಕಾಳು ಬೇರೆ ಸಪ್ರೇಟ್ ಮಾಡ್ಕೋತೀನಿ. ಇವಾಗ ಇಲ್ಲಿ ಸೋರ್ಲಾಕೋ ಬಸ್ಸಿಗೆ ಹಾಕ್ತಾಯಿದ್ದೀನಿ ಇವಾಗ ನಾನು.
ನೋಡಿ, ಇವಾಗ ಕಾಳು ಬೇರೆ ಉಪ್ಸಾರು ಬೇರೆ ಸಪ್ರೇಟ್ ಆಯಿತು. ಇವಾಗ ನಾನು ಉಪ್ಸಾರನ್ನ ಒಂದು ಕುದಿ ಬರಬೇಕು, ಆ ಥರ ಕುದಿಸ್ಕೊತೀನಿ ನಾನು ಉಪ್ಸಾರು. ಇವಾಗ ಕುದಿ ಬಂತು, ಆಗಿದೆ, ಉಪ್ಸಾರು ಆಯ್ತು. ಇವಾಗ ಇಲ್ಲಿ ನಾನು ಒಂದು ಬಾಣಲಿಗೆ ಎಣ್ಣೆ ಹಾಕಿ ಸಾಸಿವೆ ಕರಿಬೇವು ಹಾಕಿ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ತೀನಿ. ಆದಮೇಲೆ ಒಣಮೆಣ್ಸಿನ್ಕಾಯಿ ಹಾಕಿ ಇನ್ನೊಂದು ಸಲ ಮಿಕ್ಸ್ ಮಾಡ್ತೀನಿ. ಇಲ್ಲಿ ನಾನು ಕಟ್ ಮಾಡಿರೋಂಥ ಈರುಳ್ಳಿ ಹಾಕ್ತಾಯಿದ್ದೀನಿ. ಹಾಕಿ ನೀಟಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡ್ತಾಯಿದ್ದೀನಿ. ನಮ್ಮ ಕಡೆಯೆಲ್ಲ ಉಪ್ಸಾರು ಅಂದರೆ ಫೇಮಸ್ಸು. ನಮ್ಮ ಮನೆಗಳಲ್ಲೂ ಅಷ್ಟೇ ಉಪ್ಸಾರು ಯಾವಾಗಲೂ ಜಾಸ್ತಿ ಮಾಡ್ತಾನೆ ಇರ್ತೀವಿ. ನಾನಿವತ್ತು ನಮ್ಮ ಮನೇಲೂ ಹುರುಳಿಕಾಳು ಉಪ್ಸಾರು ಮಾಡ್ತಾಯಿದ್ದೆ, ಅದರಿಂದ ವೀಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಸ್ವಲ್ಪ ಉಪ್ಪು ಹಾಕಿ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಆಗಿದೆ. ಇವಾಗ ನಾನಿಲ್ಲಿ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಕಾಯಿ ತುರಿ ಹಾಕಿದ್ಮೇಲೆ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿ ನಾನಿವಾಗ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ನಲ್ಲ ಕಾಳು, ಇವಾಗ ಹಾಕ್ತಾಯಿದ್ದೀನಿ. ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನಿವಾಗ. ಈ ಹುರುಳಿಕಾಳು ಉಪ್ಸಾರು ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಉಪ್ಸಾರು ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡಿ, ಹುರುಳಿಕಾಳು ಪಲ್ಯ ರೆಡಿ ಆಯ್ತು. ಇವಾಗ ಇವಾಗ ಮುದ್ದೆಗೆ ಇಡ್ತಾಯಿದ್ದೀನಿ. ನಾನಿಲ್ಲಿ ಚಿಕ್ಕ ಲೋಟದಲ್ಲಿ ಎರಡು ಲೋಟ ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ರಾಗಿ ಹಿಟ್ಟು ಹಾಕಿ ಮುಚ್ಚಳ ಮುಚ್ತಿದ್ದೀನಿ. ಇವಾಗ ನೀರು ಉಬ್ಬು ಬಂದಿದೆ. ಇವಾಗ ನಾನಿಲ್ಲಿ ರಾಗಿ ಹಿಟ್ಟು ಹಾಕ್ತಾಯಿದ್ದೀನಿ. ರಾಗಿ ಹಿಟ್ಟು ಹಾಕಿದ್ಮೇಲೆ ನೀಟಾಗಿ ಗಂಟು ಬರದೇ ಇರೋ ರೀತಿ ನೀಟಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ ಮಾಡೋದ್ರಿಂದ ಗಂಟು ಸ್ವಲ್ಪನೂ ಬರಲ್ಲ. ನೀಟಾಗಿ ಫೋರ್ಸಾಗಿ ಈ ಥರ ಮಾಡೋದ್ರಿಂದ ಗಂಟು ಬರಲ್ಲ. ನೋಡಿ, ಈ ಥರ ನೀಟಾಗಿ ತಿರುಗಬೇಕು. ತಿರುಗ್ತಾನೆ ಇದ್ದರೆ ಆವಾಗ ಗಂಟು ಬರಲ್ಲ.
ನೋಡಿ, ಗಂಟಿಲ್ದಿರೋ ರೀತಿ ನೀಟಾಗಿ ತಿರುವಿದ್ದೀನಿ. ಇವಾಗ ನಾನು ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಬೇಯೋಕೆ ಇಡ್ತೀನಿ. ಐದು ನಿಮಿಷ ಆಯ್ತು. ಇವಾಗ ನೋಡಿ, ಈ ಥರ ಬೆಂದಿದೆ ಮುದ್ದೆ. ಇವಾಗ ನಾನು ಮತ್ತೆ ಇನ್ನೊಂದು ಸಲ ನೀಟಾಗಿ ಮಿಕ್ಸ್ ಮಾಡಿ ಇದು ಮತ್ತೆ ಇನ್ನೊಂದು ಐದು ನಿಮಿಷ ಇದು ಬೇಯೋಕೆ ಇಡ್ತೀನಿ ನಾನು. ನೋಡಿ, ಆಗಿದೆ. ಮತ್ತೆ ಐದು ನಿಮಿಷ ಚೆನ್ನಾಗಿ ಮುದ್ದೆ ಬೆಂದೈತೆ. ಈ ರೀತಿ ಒಂದೆರಡು ಸಲ ನೀಟಾಗಿ ತಿರುವಿ ತಿರುವಿ ಮುಚ್ಚಿ ಬೇಯಿಸೋದ್ರಿಂದ ಮುದ್ದೆ ಅಂಟು ಬರಲ್ಲ, ಮುದ್ದೆ ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ಹದವಾಗಿ ಬೆಂದೈತೆ ಮುದ್ದೆ. ನಾನು ಮುದ್ದೆ ಕಟ್ತಾಯಿದ್ದೀನಿ ಇವಾಗ. ನೋಡಿ, ಮುದ್ದೆ ಈ ಥರ ಬೆಂದರೆ ಸ್ವಲ್ಪನೂ ಅಂಟ್ಕೊಳ್ಳಲ್ಲ ತಟ್ಟೆಗೆ. ನೋಡಿ, ಚೆನ್ನಾಗಿ ಬೆಂದೈತೆ ಮುದ್ದೆ, ಸ್ವಲ್ಪನೂ ಅಂಟ್ತಿಲ್ಲ. ನಾನಿವಾಗ ತಟ್ಟೆಗೆ ಸರ್ವ್ ಮಾಡ್ತಾಯಿದ್ದೀನಿ. ತಟ್ಟೆಗೆ ಮುದ್ದೆ ಇಟ್ಟು ಸ್ವಲ್ಪ ಉಪ್ಸಾರು, ನಮ್ಮ ಖಾರ ಎಷ್ಟು ಬೇಕಷ್ಟು ಹಾಕೋಬೇಕು. ನಾನಿಲ್ಲಿ ಪಲ್ಯ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಉಪ್ಸಾರು ಮುದ್ದೆ ಖಾರ ಪಲ್ಯ ಎಲ್ಲ ಎಷ್ಟು ಚೆನ್ನಾಗಾಗಿದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. Thank you friends.